ಪ್ರಿಯ ವೀಕ್ಷಕರೇ, Dashadikku Newsಗೆ ತಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ವಿಷಯ ಮೂಢನಂಬಿಕೆಗಳನ್ನು ಬಿತ್ತುತ್ತಿರುವ ಜ್ಯೋತಿಷಿಗಳು. ಇವತ್ತು ಏನಾಗ್ತಿದೆ ಅಂತಂದ್ರೆ, ಎಲ್ಲರ ಮನೆಯಲ್ಲೂ ಸಹ ಟಿ ವಿ ಇದೆ, ಎಲ್ಲರ ಮನೆಯಲ್ಲೂ ಸಹ ಇಂಟರ್ನೆಟ್ಗಳಿದೆ. ಈಗ ಏನಾಗ್ತಾ ಇದೆ, ಈ ಈ ಟಿ ವಿ ಚಾನೆಲ್ನವರು ಅಂದರೆ ಈ ಮಾಧ್ಯಮ ವರ್ಗ ಒಂದೊಂದು ಚಾನಲ್ನಲ್ಲಿ ಒಬ್ಬ ಜ್ಯೋತಿಷಿಗಳನ್ನ ಕುಂಡ್ರಿಸ್ಕೊಂಡ್ಬಿಟ್ಟು ಅವರು ಟಿ ಆರ್ ಪಿಗೋಸ್ಕರ, ಇನ್ನೇನು ಜನರಿಗೆ ಒಳ್ಳೇದು ಮಾಡಬೇಕು ಅಥವಾ ಜನರಿಗೆ ಒಳ್ಳೆ ಮೆಸೇಜ್ ಕೊಡಬೇಕು ಅನ್ನೋದೇನಿಲ್ಲ, ಆ ಒಂದೊಂದು ಚಾನೆಲ್ನಲ್ಲಿ ಒಬ್ಬೊಬ್ಬ ಜ್ಯೋತಿಗಳ ಜ್ಯೋತಿಷಿಗಳನ್ನ ಕುಂಡ್ರಿಸ್ಕೊಂಡ್ಬಿಟ್ಟು ಅವ್ರ ಮೂಲಕ ಭವಿಷ್ಯವನ್ನ ಜನಗಳಿಗೆ ಹೇಳುವಂಥದ್ದು. ಅದು ಎಷ್ಟು ಮಟ್ಟಿಗೆ ಪ್ರಭಾವ ಬೀರ್ತದೆ ಅಂತಂದ್ರೆ, ಈ ಜ್ಯೋತಿಷಿಗಳು ಅಡ್ಡಡ್ಡ ಉದ್ದುದ್ದ ನಾಮ ಪಟ್ಟೆಗಳನ್ನೆಲ್ಲ ಹಾಕೊಂಡ್ಬಿಟ್ಟು ಆ ಜನಗಳಿಗೆ ಅದು ಅದೇನೂ ಉಪಯೋಗ ಇಲ್ಲ. ಇವ್ರ ಜ್ಯೋತಿಷ್ಯದಿಂದ ಅವರ ಬಾಳು ಬೆಳಗುವಂಥದ್ದಾಗೋದಿಲ್ಲ, ಅಥವಾ ಅವರ ಜೀವನ ಹಸನಾಗೋದಿಲ್ಲ, ಅಥವಾ ಅವರ ಲಾಸು ಆದಾಯ ಇದಕ್ಕೆ ಯಾವುದೂ ಸಂಬಂಧ ಇಲ್ಲ ಇವ್ರು ಹೇಳು ಜ್ಯೋ ಜ್ಯೋತಿಷ್ಯದಿಂದ. ಈ ಜ್ಯೋತಿಷಿಗಳು ಎಷ್ಟ್ರ ಮಟ್ಟಿಗೆ ಹೇಳ್ತಾವ್ರೆ, ಜನಗಳು ಸಹ ಎಷ್ಟ್ರ ಮಟ್ಟಿಗೆ ಅದನ್ನ ಕೇಳ್ತಾವ್ರೆ ಅಂತಂದ್ರೆ ಬಹಳ ಬೇಸರವಾಗ್ತದೆ. ಜ್ಯೋತಿಷಿಗಳು ಏನ್ರಿ ಮಾಡ್ತಾರೆ ಅವ್ರಿಗೆ ಈ ನಮ್ಮ ನನ್ನ ಭವಿಷ್ಯವನ್ನ ಹೇಳಲಿಕ್ಕೆ ಅವ್ರಿಗೆ ಏನ್ ಏನ್ ಗೊತ್ತಿರುತ್ತೆ, ಯಾವ ಆಧಾರದ ಮೇಲೆ ಹೇಳ್ತಾರೆ? ಜ್ಯೋತಿಷ್ಯ ವಿಜ್ಞಾನ ಅಂತ ಹೇಳ್ತಾರೆ. ಜ್ಯೋತಿಷ್ಯ ವಿಜ್ಞಾನ ಅಂದ್ರೆ ಈ ನಮ್ಮ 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 ವಿಜ್ಞಾನಕ್ಕಿನ್ನ ಜ್ಯೋತಿಷ್ಯ ಮೇಲಾಗ್ತದ. ಇವತ್ತು ಅದೇ ವಿಜ್ಞಾನ ಏನ್ ಹೇಳ್ತದೆ, ಸೈಕ್ಲೋನ್ ಆಗುತ್ತೆ ಬಂಗಾಳ ಕೊಲ್ಲಿನಲ್ಲಿ ಅಂತ ಅಂದ್ರೆ ಅಲ್ಲಿ ಒಂದು ಒಂದು ಒಂದ್ ಸ್ವಲ್ಪ ಹೆಚ್ಚು ಕಡಿಮೆ ಅದೇ ಆಗುತ್ತೆ ಸೈಕ್ಲೋನು. ಅದೇ ಅರಬ್ಬಿ ಸಮುದ್ರದಿಂದ ಮಳೆ ಬರ್ತದೆ ಅಂತ ಅಂದ್ರೆ ಒಂದ್ ಸ್ವಲ್ಪನಾದ್ರೂ ಮಳೆ ಬರ್ತದೆ ಅಥವಾ ಇನ್ನೊಂದ್ ಕಡೆ ಮಳೆ ಅಂತೂ ಆಗಿರ್ತದೆ. ಆದ್ರೆ ಈ ಜ್ಯೋತಿಷಿಗಳು ಅವ್ರು ಹೇಳೋದೇನೋ, ನೀನು ಇಂಥ ನಕ್ಷತ್ರದಲ್ಲಿ ಹುಟ್ಟಿದ್ಯಾ, ನೀನು ಈ ಪೂಜೆ ಮಾಡಿದ್ರೆ ನಿನಗೆ ಒಲ್ದ್ಬಿಟ್ಟು ನಿನಗೆ ಹಣ ಬಂದ್ಬಿಡುತ್ತೆ ಅಥವಾ ಭೂಮಿ ಸಿಗ್ಬಿಡುತ್ತೆ, ನಿನಗೆ ಅಧಿಕಾರ ಬಂದ್ಬಿಡುತ್ತೆ ಅಂತ ಹೇಳ್ತಾರೆ. ಹೆಂಗೆ ಆಗ್ತದೆ? ಇವ್ರು ಯಾವ್ದ್ರ ಮೂಲಕ ಹೇಳ್ತಾರೆ? ಈ ಜ್ಯೋತಿಷಿಗಳು ಏನಪ್ಪಾ ಅಂತ ಅಂದ್ರೆ, ಇವತ್ತು ಜನಗಳನ್ನ ಎಷ್ಟ್ರ ಮಟ್ಟಿಗೆ ಮರಳು ಮಾಡವ್ರೆ ಅಂತ ಅಂದ್ರೆ, ಅವರು ಪಾಪ ಕೆಲವು ಹೆಂಗಸ್ರುಗಳು ಆ ಗೊಳೋ ಅಂತ ಹತ್ಕೊಂಡು ಅವ್ರನ್ನ ಕೇಳ್ತಾರೆ ಪರಿಹಾರನ, ಸ್ವಾಮಿ ಹಾಗಾಗಿದೆ ಹೀಗಾಗಿದೆ ಅಂತ. ಅದು ಎಷ್ಟ್ರ ಮಟ್ಟಿಗೆ ಪಾಪ ಅವರು ಹತ್ಕೊಂಡು ಆ ಜ್ಯೋತಿಷಿಗಳನ್ನ ಭವಿಷ್ಯ ಕೇಳ್ತಾರಲ್ರಿ. ಎಷ್ಟ್ ಏನ್ ಹೇಳ್ತಾರ್ರಿ ಅವರು? ಈಗ ಒಂದು ಪ್ಲೇನ್ ಆಕ್ಸಿಡೆಂಟ್ ಆಯ್ತು ಗುಜರಾತ್ ಅಲ್ಲಿ, ನಾ ಜ್ಯೋತಿಷಿ ಹೇಳ್ಬಿಟ್ನಾ ಅಲ್ಲಿ ಹೋಗಿರೋರ್ಗೆಲ್ಲ ಏ ನೀನ್ ಇವತ್ತೇ ಸಾಯ್ತೀಯಾ ಇವತ್ತೇ ಹೋಗ್ತೀಯಾ ಅಂತ ಹೇಳಕ್ಕಾಗ್ತದಾ? ಅದು ಹೇಳಲಿಕ್ಕೆ ಆಗೋದಿಲ್ಲ. ಆ ಇದು ಜ್ಯೋತಿಷಿಗಳನ್ನ ಕುಂಡ್ರಿಸ್ಕೊಂಡು ವ್ಯಾಪಾರ ಮಾಡ್ಕೊಂಡು ಆ ಚಾನೆಲ್ನವರು ಉದ್ಧಾರ ಆಗ್ತಾ ಇದ್ದಾರೆ ಹೊರತು ಜನಗಳಂತೂ ಉದ್ಧಾರ ಆಗೋದಿಲ್ಲ. ಇದನ್ನ ದಯವಿಟ್ಟು ಕಂಟ್ರೋಲ್ ಮಾಡಿ ವೀಕ್ಷಕರೇ. ದಯವಿಟ್ಟು ಈ ಜ್ಯೋತಿಷ್ಯ ಕೇಳುವಂಥದ್ದು, ಜ್ಯೋತಿಷಿಗಳ ಮಾತು ನಂಬಿ ನಾವೇನೋ ಮಾಡೋಕ್ ಹೋಗೋದು, ಅದೇನೋ ಆಗೋದು, ಇವರೆಲ್ಲ ಏನ್ ಜನಗಳ ಭವಿಷ್ಯವನ್ನ ಹೇಳಿ ಅವ್ರ ಜನಗಳನ್ನ ಜೀವನನ ಉದ್ಧಾರ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನಾವು ಕೆಲಸ ಮಾಡ್ಬೇಕು, ಕೆಲಸ ಮಾಡಿ ನಾವು ದುಡ್ಡು ದುಡಿಬೇಕು, ದುಡ್ಡು ದುಡಿದು ನಾವು ಜೀವನ ಮಾಡ್ಬೇಕು. ಇದು ಬಿಟ್ರೆ ಜೋಸ್ ಜ್ಯೋತಿಷ್ಯದವ್ರ ಮೂಲಕ, ಜ್ಯೋತಿಷ್ಯದವ್ರು ಹೇಳಿದ್ರ ಮೂಲಕ, ಅಥವಾ ಈ ನಕ್ಷತ್ರದಲ್ಲಿ ಹಿಂಗಾಗ್ತದೆ, ಆ ರಾಶಿಯವ್ರಿಗೆ ಹಾಗಾಗ್ತದೆ, ಈ ರಾಶಿಯವ್ರಿಗೆ ಈಗ ವೃಶ್ಚಿಕ ರಾಶಿ ಸಾವಿರಾರು ಜನ, ಲಕ್ಷಾಂತರ ಜನ, ಕೋಟ್ಯಾಂತರ ಜನ ಇರ್ತಾರೆ. ಅಲ್ಲೂ ವೃಶ್ಚಿಕ ರಾಶಿಯವ್ರಿಗೆ ಎಲ್ಲ ಒಂದೇ ಇವ್ರು ಹೇಳೋದು. ಅಂದ್ರೆ ಎಲ್ರೂ ಒಂದೇನೇನಾ? ಒಬ್ಬ ಕೆಟ್ಟವನ್ ಇರ್ತಾನೆ, ಒಬ್ಬ ಒಳ್ಳೆಯವನ್ ಇರ್ತಾನೆ, ಒಬ್ಬ ಇನ್ನೊಂದ್ ತರ ಇರ್ತಾನೆ. ಇವರೆಲ್ಲ ಹೇಳೋದು ವೃಶ್ಚಿಕ ರಾಶಿಯವ್ರಿಗೆ ಎಲ್ರಿಗೂ ಒಂದೇನೇನೆ ಅಂತ. ಸುಮ್ನೆ ಇವೆಲ್ಲ ಆ, ಡೋಂಗಿತನ ಅಥವಾ ಅವರು ಹಣ ಮಾಡುವಂತ ಒಂದು ಇದು. ಈ ಅವ್ರ ಕೈಲಿ ಕೆಲ್ಸ ಕೆಲಸ ಮಾಡ್ಲಿಕ್ಕಾಗಿ ಕೆಲಸ ಮಾಡಿ ದುಡ್ಡು ದುಡ್ದು ಜೀವನ ಮಾಡ್ಲಿಕ್ಕೆ ಆಗೋದಿಲ್ವಲ್ಲ, ಈ ಒಂದು ದಾರಿನ ಹಿಡ್ಕೊಂಡು ಜನಗಳನ್ನ ಯಾಮರ್ಸಿ ದುಡ್ಡು ಮಾಡ್ಕೊಂಡು ಅವರು ಕೋಟಿ ಕೋಟಿ ಮಾಡ್ಕೊಂಡು ಒಳ್ಳೆ ಚೇರ್ ಮೇಲೆ ಕುಂತ್ಕೊಂಡು ಶಾಸ್ತ್ರ ಹೇಳಿ ದುಡ್ಡು ಮಾಡ್ಕೊಂಡು ಹೋಗ್ತಾವ್ರೆ. ಜನ ಅದನ್ನ ನಂಬ್ಕೊಂಡು ಅವ್ರನ್ನ ಜ್ಯೋತಿಷ್ಯ ಕೇಳೋದು, ದುಡ್ಡು ಕೊಡೋದು, ಅವ್ರು ಹೇಳ್ದಂಗೆ ಮಾಡೋಕ್ ಹೋಗೋದು, ಅವ್ರು ಹೇಳ್ದಂಗೆ ಪೂಜೆ ಮಾಡೋದು, ಅವ್ರು ಹೇಳ್ದಂಗೆ ವ್ರತ ಮಾಡೋದು, ಅದನ್ನ ಮಾಡ್ಕೊಂಡು ಜನ ಹಾಳಾಗ್ತಾವ್ರೆ. ಅದು ಬಿಟ್ರೆ ಇಲ್ಲಿ ಜ್ಯೋತಿಷ್ಯ ಹೇಳೋದ್ರಿಂದ ಜ್ಯೋತಿಷಿಗಳು ಉದ್ಧಾರ ಆಗ್ತಾರೆ ಒಂದು, ಚಾನೆಲ್ ಅವರು ಉದ್ಧಾರ ಆಗ್ತಾರೆ ಎರಡು. ಇಷ್ಟು ಬಿಟ್ರೆ ಇನ್ಯಾರು ಉದ್ಧಾರ ಆಗೋದಿಲ್ಲ. ಇವ್ರ ಭವಿಷ್ಯದಿಂದಂತೂ ಜನ ಉದ್ಧಾರ ಆಗೋಕ್ಕಾಗೋದಿಲ್ಲ. ಆ ತರ ಆಗಿದ್ದರೆ ಇವ್ರ ಜ್ಯೋ ಜ್ಯೋತಿಷ್ಯದಿಂದ ಮುಂಬ ಮುಂದೆ ಬರುವಂತ ಭವಿಷ್ಯನ ನಾವು ಕಂಡ್ಕೋ ಕಂಡ್ಕೋತೀವಿ ಅಂತ ಅನ್ನೋದಾಗಿದ್ರೆ ಆಕ್ಸಿಡೆಂಟು ಆಗ್ತಿರ್ಲಿಲ್ಲ. ಅದೇ ವಿಜ್ಞಾನ ಬೇಕಾದ್ರೆ ಹೇಳ್ತಾರೆ, ವಿಜ್ಞಾನಿಗಳು ಹೇಳೋದನ್ನ ನಂಬಬೇಕು, ನಂಬೋದು. ಅವರು ಇವತ್ತು ಮಳೆ ಬರ್ತದೆ ಅಂತಂದ್ರೆ ಅಟ್ಲೀಸ್ಟ್ ಮೋಡನಾರು ಬಂದಿರುತ್ತೆ, ಆಧಾರವಾಗಿರುತ್ತೆ. ಇವರು ಮಳೆ ಹೇಳ್ತಾರ ಅಥವಾ ಬರಗಾಲ ಹೇಳ್ತಾರ ಅಥವಾ ದೇಶದಲ್ಲಿ ನಡೀತಕ್ಕಂಥ ರಾಜಕಾರಣ ಅದ್ರ ಬದಲು ಹೇಳ್ತಾರ ಹೇಳ್ತಾರೆ ಯಾವ್ದೋ ಊಹೆ ಮೇಲೆ, ಅದಾಗೋದೇ ಇಲ್ಲ. ಎಷ್ಟೋ ಜನ ಹೇಳೋರೆ ಸ್ವಾಮೀಜಿಗಳು, ಜ್ಯೋತಿಷಿಗಳು ಹಿಂಗಾಗೋಗ್ತದೆ ಹಂಗಾಗ್ತದೆ, ಹೆಂಗೋ ಆಗ್ಲಿಲ್ಲ. ಸುಮ್ನೆ ಡೋಂಗಿತನಗಳು. ಒಟ್ನಲ್ಲಿ ಇವರು ದುಡಿಮೆ ಮಾಡ್ಕೋಬೇಕು, ಜನಗಳನ್ನ ಯಾಮರ್ಸಿ ಅವರ ದೌರ್ಬಲ್ಯವನ್ನ ಉಪಯೋಗಿಸ್ಕೊಂಡು ಇವರು ದುಡಿಬೇಕು. ಅದಕ್ಕೋಸ್ಕರ ಜ್ಯೋತಿಷ್ಯನ ಹೇಳ್ಕೊಂಡು ಕುಂತವ್ರೆ. ಇದನ್ನ ಜನ ನಂಬ್ಕೊಂಡು ಹಾಳಾಗ್ತವ್ರೆ. ಅಷ್ಟು ಬಿಟ್ರೆ ಇನ್ನೇನು ಇಲ್ಲ. ಹಾಗಾಗಿ ದಯವಿಟ್ಟು ಜನಗಳೇ ಅರ್ಥ ಮಾಡ್ಕೊಳ್ಳಿ, ಈ ಭವಿಷ್ಯ ಹೇಳುವಂಥವ್ರನ್ನ, ಜ್ಯೋತಿಷ್ಯ ಹೇಳುವಂಥವ್ರನ್ನ, ಈ ಟಿವಿಲಿ ಬರೋ ಸ್ವಾಮೀಜಿಗಳನ್ನ ಇವ್ರನ್ನೆಲ್ಲ ನಂಬಕ್ ಹೋಗ್ಬೇಡಿ. ಇವ್ರದೆಲ್ಲ ಡೋಂಗಿತನ. ಇವರು ಟಿ ಆರ್ ಪಿಗೋಸ್ಕರ ಚಾನಲ್ನವ್ರು ಕೊಂಟಿಸ್ಕೊತಾರೆ, ಆ ಚಾನಲ್ನಲ್ಲಿ ಬಂದು ದುಡ್ಡು ಇಸ್ಕೊಂಡು ಜ್ಯೋತಿಷ್ಯ ಹೇಳ್ತಾರೆ, ಭವಿಷ್ಯ ಹೇಳ್ತಾರೆ ಜನಗಳಿಗೆ. ಇದನ್ನ ದಯವಿಟ್ಟು ನಂಬಕ್ ಹೋಗ್ಬೇಡಿ. ಕೊನೆಯದಾಗಿ ವೀಕ್ಷಕರೇ, ನಾನು ಹೇಳೋದಿಷ್ಟೇ, ನಿಮ್ಮ ಭವಿಷ್ಯ ನಿಮ್ಮ ಕೈಲಿದೆ, ಜ್ಯೋತಿಷ್ಯ ಕೈಲಂತೂ ಇಲ್ವೇ ಇಲ್ಲ. ವಂದನೆಗಳು. Dashadikku News ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.